ಮಹೇಶಣ್ಣ ನಮಸ್ಕಾರ.
ನಮಸ್ಕಾರ.
ಇವತ್ತು ಗುಂಡ್ಲುಪೇಟೆಯ ಪಟ್ಟಲದಮ್ಮನವರ ದೇವಸ್ಥಾನದ ಒಂದು ಆವರಣದಲ್ಲಿ ಒಂದಷ್ಟು ನೀಲಿಗಾರರು ಮತ್ತು ಎಲ್ಲ ಗುಡ್ಡಪಿಂದರು ಎಲ್ಲ ಬಂದು ಒಂದು ಒಂದು ಮೀಟಿಂಗನ್ನು ಮಾಡಿದ್ರು. ಅದೇನೆಂದರೆ ಅಲ್ಲಿ ಮಂಟೇಸ್ವಾಮಿ ಒಂದು ಪ್ರಾಧಿಕಾರದ ಒಂದು ಆಡಳಿತ ಮಂಡಳಿಯ ಪ ಭರತ್ ಅರಸರ್ ಅವರು ಕೂಡ ಅದರ ನೇತೃತ್ವವನ್ನು ವಹಿಸಿದರು. ಹಾಗಾಗಿ ಈ ಒಂದು ಈ ಮಠ ಮಾನ್ಯಗಳಿಂದ ಬರುವಂತಹ ಆದಾಯ ಏನಿದೆ ಅದು ಸರ್ಕಾರದ ಒಂದು ಪ್ರಾಧಿಕಾರವನ್ನು ಮಾಡಿಕೊಂಡಿದೆ ಮಹೇಶಣ್ಣ. ಹಾಗಾಗಿ ಇದರ ಕುರಿತು ತಾವು ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಇದು ಇವತ್ತಿಂದಲ್ಲ, ಇದು ಇದು ಹೆಚ್ಚು ಕಮ್ಮಿ ಸಾವಿರಾರು ದಿನದಿಂದ ಹಿಂದದ್ದು. ಇವತ್ತೇನಾಗಿದೆ, ಹಿಂದೂ ಪದ್ಧತಿ ಏನು ಮಾಡ್ಕೋಬೇಕು, ಇವತ್ತು ಭರತ್ ಸ್ವಾಮಿಯವರು ಅದನ್ನೇ ಹೇಳ್ತಾ ಇರೋದು. ಹಿಂದೂ ಪದ್ಧತಿ ನಾವು ಏನು ಮಾಡ್ಕೋಬೇಕು, ಈಗ ಸರ್ಕಾರದಿಂದ ಯಾವ ಬೊಕ್ಸೆ ಏನೂ ತಗೊಂಡಿಲ್ಲ. ಯಾರೋ ಯಾವುದೋ ಬುದ್ಧಿಯವ್ರು ಹೇಳ್ತಾರೆ ಇವತ್ತು ಅರಸು ಬುದ್ಧಿಯವರು, ಅದನ್ನೇ ಏನು ಸರ್ಕಾರದ ಒಂದು ಪಾಯಿಂಟ್ ಒಂದು ಒಂದು ರೂಪಾಯಿನೂ ಇಸ್ಕೊಂಡಿಲ್ಲ. ಎಲ್ಲ ಸ್ವಂತ ಖರ್ಚಿನಿಂದ ಇವತ್ತು ಮಾಡ್ಕೊಂಡು ಹೋಗ್ತಾ ಇರೋದು. ಅದರಿಂದ ಇವತ್ತು ನಮ್ಮ ಗುಡ್ಡಪ್ಪಂದ್ರಾಗಿರ್ಬೋದು, ನೀಲಗಿರಿಯ ಇವರಾಗಿ ಗುಡ್ಡಪ್ಪಂದ್ರಾಗಿರ್ಬೋದು, ಎಲ್ಲ ಒಟ್ಟಾರೆ ಎಲ್ಲ ಜನ ಹೊರಗೆ ಬರೋದ್ರಿಂದ ಎಲ್ಲ ಸ್ವಂತ ಖರ್ಚಿನ ಇದು ಮಾಡೋದ್ರಿಂದ ಅದನ್ನ ವಿರೋಧಿಸ್ತಾ ಇದ್ದಾರೆ. ಏನೋ ಅದು ಬೇಡ ನಮ್ಗೆ, ಏನಾಗತ್ತ ಸರ್ಕಾರಕ್ಕೆ ತಕ್ಕಂತ ಸರ್ಕಾರಕ್ಕೆಲ್ಲ ಪೂರ್ತಿ ಹೋಗುತ್ತ, ಪ್ರತಿಯೊಂದು ಬೊಕ್ಸೆ ಎಲ್ಲ ಹೋಗ್ತಾ. ಅದರಿಂದ ಅದನ್ನ ಬೇಡ ಅಂತ ಇರೋದಾಗಿದೆ. ಇದು ಸರ್ಕಾರ ಎಚ್ಚೆತ್ತುಕೊಂಡು ಕೈ ಬಿಡ್ಬೇಕು ಅಂತ ನಾನು ಹೇಳ್ತಾ ಇದ್ದೀನಿ.
ತಾವೇನಾದ್ರು ಪಾದಯಾತ್ರೆ ಹೊರಡ್ತೀರಾ ಮಹೇಶಣ್ಣ, ಎಲ್ಲ ಒಂದು ಗುಡ್ಡಪಿಂದ್ರ ಎಲ್ಲ ಸೇರ್ಕೊಂಡು?
ಪಾದಯಾತ್ರಕ್ಕೆ ಪಾದಯಾತ್ರಕ್ಕೂ ಮಾತುಕತೆ ನಡೀತಾ ಇದೆ. ಈಗ ಆ ಗುಡ್ಡಪ್ಪನವರೆಲ್ಲ ಮಾತಾಡ್ತೀವಿ ಅಂತ ಈಗ ಸ್ವಾಮಿಗಳು ಹೇಳಿದ್ದಾರೆ, ಭರತ್ ಸ್ವಾಮಿಗಳು ಹೇಳಿದ್ದಾರೆ. ಈಗ ಅದನ್ನು ಇಪ್ಪತ್ತಾರನೇ ತಾರೀಕು ಇಟ್ಕೋಬೇಕು ಅಂತ ಡೇಟ್ ಕೊಟ್ಟಿದ್ದಾರೆ. ಅದು ನಾನು ಪೊಲೀಸವ್ರಿಗೆ ಹೇಳ್ಬೇಕು, ಮಾಹಿತಿ ನ್ಯೂಸಿಪೇಟೆ ಮಾಹಿತಿ ಕೊಡಬೇಕು ಹೇಳಿದ್ದೀನಿ. ಅದಕ್ಕೆ ಸಂಬಂಧಪಟ್ಟಾಗ ಯಾವುದೇ ಇದ್ರೂ ಕೂಡ ಅದನ್ನು ನಾವು ಬೆಂಬಲ ಕೊಡ್ತೀವಿ ರೈತ ಸಂಘದಿಂದ. ಪೂರ್ತಿ ಒಟ್ಟಾರೆ ಎಲ್ಲ ಸಂಘ ನಾವು ಕೊಡ್ತೀವಿ ನಮ್ಮ ರೈತ ಸಂಘದಿಂದ. ಅವರು ರೈತರ ಮಕ್ಕಳೇ, ಎಲ್ಲ ಒಟ್ಟಾರೆ ರೈತರ ಮಕ್ಕಳೇ. ಅದರಿಂದ ಸ ಅದನ್ನು ಕೈ ಬಿಡ್ಬೇಕು ಅಂತ ಇದನ್ನು ಯಾವುದೇ ಕಾರಣಕ್ಕೂ ತಗೋಬಾರ್ದು. ಇದನ್ನು ಮುಖ್ಯಮಂತ್ರಿ ಅಂತ ಕೂಡ ಈಗ ನಾನು ಮನವಿ ಮಾಡ್ತಾ ಇದ್ದೀನಿ. ಈಗ ಸಿದ್ದರಾಮಯ್ಯವರು ಅದು ಕೈ ತಗೋಬಾರ್ದು. ಏನೇ ಅಂದರು ಹಿಂದೆ ಪದ್ಧತಿ ಅವ್ರಿಗೂ ಗೊತ್ತಿದೆ ಅದೇನು ಎತ್ತ ಅಂತ. ಚಾಮರಾಜನಗರ ಯಾಕೆ ಅವ್ರಿಗೆ ಆಲ್ರೌಂಡ್ ಇದ್ದ ಮೈಸೂರು ನಮ್ಮ ಜಿಲ್ಲೆ ಬರೋದ್ರಿಂದ ಅವ್ರಿಗೆ ಅವರು ಈ ಭಾಗ ಎಲ್ಲ ಗೊತ್ತಿರ್ತವೆ. ಅದರಿಂದ ಅದು ಹಿಂದೆ ಪದ್ಧತಿ ಯಾವ ರೀತಿ ಇತ್ತು ಅದೇ ರೀತಿ ಅಂತ ಮಾಡಿಕೊಡ್ಬೇಕು ಅಂತ ಸಿದ್ದರಾಮಯ್ಯವರು ಮತ್ತೆ ಸಿ ಎಮ್ ಅವ್ರಿಗೆ ನಾನು ಮತ್ತೆ ಮನವಿ ಮಾಡ್ಕೊತಾ ಇದ್ದೀನಿ ಸರ್ಕಾರಕ್ಕೆ. ದಯವಿಟ್ಟು ಇದನ್ನು ವಿರೋಧಿಸ್ತಾ ಇದ್ದೀವಿ ನೋಡಿ, ವಿರೋಧಿಸ್ತಾ ಇದ್ದೀವಿ. ದಯವಿಟ್ಟು ಇದು ಬ್ಯಾಡಿ, ದಯವಿಟ್ಟು ಹಿಂದ ಪದ್ಧತಿ ಏನಿತ್ತು ನಮ್ಗೆ ಆ ಪದ್ಧತಿ ಹೋಗ್ಲಿ, ಅದನ್ನ ಕೈ ಬಿಡ್ಬೇಕಂತ ನಮ್ಮ ಸಿ ಎಮ್ ಅಂತ ಮಾಡಿ ಮಾಡಿ ಹೇಳ್ತಾ ಇದ್ದೀನಿ, ಕೈ ಬಿಡ್ಬೇಕು.
ಓಕೆ ಮಹೇಶಣ್ಣ.
ಪಟ್ಟದ ಸ್ವಾಮಿ ಮತ್ತು ರಾಚಪ್ಪಾಜಿ ಸಿದ್ದಪ್ಪಾಜಿ ನೀಲಗಾರರು. ಇಲ್ಲಿ ಏನಾಗಿದೆ ಅಂತಂದ್ರೆ ಸರ್ಕಾರ ಇದನ್ನ ನಮ್ಗೆ ಚಿಕ್ಕಲೂರು ಜಾತ್ರೆ ಕೊನೆಗೆ ನಮ್ಗೆ ಬಿಟ್ಕೊಡಿ, ಇದನ್ನ ಕಮಿಟಿ ಕೊಡೋಕಿಲ್ಲ, ಸ್ವಾಮಿಗಳು ಕೊಡೋಕಿಲ್ಲ, ಇದು ನಮ್ಮ ಸರ್ಕಾರಕ್ಕೆ ಬೇಕು ಅಂತ ಕೇಳ್ಕೊಂಡ ಪೇಪರ್ಲಿ ಟಿ ವಿ ಲೈನ್ ಹಾಕಿದಾರಂತ. ಇನ್ನು ಇದು ಭಾರತ ಸ್ವಾಮೀಜಿ ಸ್ವಾಮಿಯವ್ರಿಗೆ ಅರಸ ಸ್ವಾಮಿಯವ್ರಿಗೆ ತಲುಪಿಲ್ಲ. ನಿಮ್ಗೆ ಈ ರೀತಿ ಮಾಡ್ತೀವಿ ಮಾಡ್ತೀವಿ ಅಂತ ಯಾವ್ದವ್ರಿಗೆ ತಲುಪಿಲ್ಲ, ನೋಟಿಸು ಗೀಟಿಸು ಯಾವ್ದೂ ಹೋಗಿಲ್ಲ. ಅಂದರೆ ಎಲ್ಲ ಟಿ ವಿ ಲೈನ್ಲ ಪೇಪರ್ಲೆ ನೋಡಿದಾರಂತ. ಇನ್ನು ಅವ್ರಿಗೆ ಇದ್ರ ಅವ್ರಿಗೆ ನೋಟಿಸ್ ಹೋಗಿ ಅವ್ರಿಗೆ ಅವ್ರ ಇದಕ್ಕೆ ಹೋಗಿ ಯಾವ್ದಾದ್ರು ಒಂದು ವಿಚಾರ ತಿಳಿದಿದ್ರ ಅವ್ರು ಮುಂದೆ ಏನು ಕ್ರಮ ತಗೊಳಾರ. ಈಗೇನಾಗಿದೆ, ಇದನ್ನೆಲ್ಲ ನೋಡಿ ಎಲ್ಲ ಗುಡ್ಡಗಳು ದಾ ನೀಲ್ಗಾರರು, ಸಿದ್ದಪ್ಪಾಜಿ ನೀಲ್ಗಾರರು, ಮಹದೇಶ್ವರ ಗುಡ್ಡಗಳು ಎಲ್ಲ ಪ್ರತಿಯೊಬ್ಬರು ಗುಡ್ಡಗಳಾದ್ಮೇಲೆ ಎಲ್ಲ ಒಂದೇ ಅಂದ್ಬಿಟ್ಟು ನಾವು ಸರ್ಕಾರಕ್ಕೆ ಬಿಟ್ಕೊಡಲ್ಲ, ನಾವು ಯಾವುದೇ ಕಾರಣಕ್ಕೂ ನಮ್ಮ ಹಿಂದಲ ಪದ್ಧತಿ ಏನದ ನಾವು ಅದನ್ನು ನಾವು ಸರ್ಕಾರ ಕೊಡದೆ ನಾವು ನಾವು ಸ್ವಾಮಿಗ ಸ್ವಾಮೀಜಿಗಳನ್ನೇ ಕಟ್ಕೊಂಡು ಮಾಡ್ತೀವಿ ಅಂತಂತವರು ಭಾರತ ಅರಸು ಸ್ವಾಮೀಜಿನೇ ಕಟ್ಕೊಂಡು ಬಿನ್ ಅವ್ರನ್ನೇ ಕಟ್ಕೊಂಡು ಮಾಡ್ತೀವಿ ಅಂತ ಅಂದ್ಬಿಟ್ಟು ಮಾಡ್ತಾವ್ರ. ಅದರಿಂದ ಏನಾರು ಹತ್ತು ಮೀರಿ ಇದು ಸರ್ಕಾರಕ್ಕೆ ಆಯ್ತಾ ಅಂತ ಕಂಡು ಬಂದಾಗ ನೀಲ್ಗಾರರೆಲ್ಲ ಪಾದಯಾತ್ರೆ ಮಾಡ್ಕೊಂಡು ಸ್ಟ್ರೈಕ್ ಮಾಡ್ತಾರೆ, ಅದು ಮಾತ್ರ ಗ್ಯಾರಂಟಿ. ಇದಕ್ಕೆ ಅದಕ್ಕೋಸ್ಕರವಾಗಿ ಈ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇದನ್ನ ಕೈ ಬಿಡ್ಬೇಕು, ಇದನ್ನ ಕೈ ತಗೊಳಕ್ ಹೋಗ್ಬೇಕು.
ಸಿದ್ದರಾಮಯ್ಯನವರ ಆಪ್ತ ಕಾರ್ಯದರ್ಶಿಗಳು ಈ ಒಂದು ಪ್ರಾಧಿಕಾರವನ್ನ ಹೊರಡಿಸ್ತಾ ಇದ್ದಾರೆ ಗೋವಿಂದಣ್ಣ.
ಹ್ಞೂ ಹ್ಞೂ
ಹಾಗಾಗಿ ಮುಂದಿನ ನಿಮ್ಮ ಈ ಒಂದು ರೈತ ಸಂಘಟನೆ ಆಗಿರ್ಬೋದು ಮತ್ತು ನೀವು ಹಾಕೊಂಡಿದ್ದೀರಿ ಗುಡ್ಡಪಿಂದ್ರು, ನೀವು ನೀಲ್ಗಾರರು ಇಲ್ಲ ಮಹದೇಶ್ವರ ಗುಡ್ಡ, ಹಾಂ, ಹಾಗಾಗಿ ಮುಂದಿನ ನಡೆ ಏನು ನಿಮ್ದು?
ಹ್ಞೂ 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 ನೀಲ್ಗಾರ ಹ್ಞೂ ಮುಂದಿನ ನಡೆ ಇದು ಯಾವುದೇ ಕಾರಣಕ್ಕೂ ಇದನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇದನ್ನ ಕೈ ತಕಂಡೆ ಇದು ಹಿಂದೆ ಅವ್ರಿಗೂ ಗೊತ್ತು, ನಮ್ಮ ನಗರ ಮೈಸೂರು ಜಿಲ್ಲೆ ಅಂದ್ರೆ ನಮ್ಮ ನಮ್ಮ ಇದಕ್ಕೆ ಅವ್ರಿಗೆ ಸೇರಿರೋದು. ಅವರು ಅವ್ರ ಪ್ರದೀತಿ ಅವರು ಅವ್ರ ಮನೆಗೆ ವರ್ಷಕ್ಕೊಂದ್ಸರಿ ಕಂದಾಯ ತಗೊಂಡು ಪೂಜಿಸ್ತಾ ಪೂಜಿಸ್ತಾ ಇದ್ದಾರೆ. ಅವ್ರಿಗೆ ಇದೆಲ್ಲ ಹಿಂದಿನ ನಡವಳಿಕೆ ಗೊತ್ತಿದ್ದೀವಿ, ಇದನ್ನ ಅವರು ಕೈ ತಗೊಳಕ್ ಹೋಗ್ಬಾರ್ದು. ಇದನ್ನ ಕೈ ಬಿಟ್ಬಿಟ್ರೆ ಭಾರಿ ಅನುಕೂಲ ಅವ್ರಿಗೆ, ಸಣ್ಣ ಭಾರಿ ಅನುಕೂಲ ಆಗಿ ಜನಗಳು ಅವ್ರನ್ನ ಸಾಕಾಗಷ್ಟು ಬೆಂಬಲ ಕೊಡ್ತಾರೆ, ಸ್ವಾಮಿಗಳೆಲ್ಲ ಬೆಂಬಲ ಕೊಡ್ತಾರೆ. ಮತ್ತೆ ಈ ನೀಲ್ಗಾರರು, ಈ ಗುಡ್ಗಳು ಎಲ್ಲ ಅವರೆಲ್ಲ ಸೇರಿ ಅವರು ಒಟ್ಟಾರ ಅವ್ರು ಇವರು ಅಂತೆಲ್ಲ ಎಲ್ಲ ಅವ್ರಿಗೆ ಬೆಂಬಲ ಕೊಡ್ತಾರ. ಅದರಿಂದ ಅವ್ರಿಗೆ ಕೈ ಮುಗಿದು ಬೇಡ್ಕತಾ ಇರೋದೇನಪ್ಪ ಅಂದ್ರೆ ಇದನ್ನ ಕೈ ಬಿಡ್ಬಿಡ್ಬೇಕು ಅಂತ ನಾವು ಕೇಳ್ಕೊತಾ ಇದೀವಿ.
ಆ ಗೋವಿಂದಣ್ಣ, ಒಂದು ವೈಯಕ್ತಿಕ ಒಂದು ಪ್ರಶ್ನೆ.
ಹ್ಮ್
ಈಗ ನೋಡಿ, ಈ ತರ ಒಂದು ಮಾಡೋದ್ರಿಂದ, ಒಂದು ಪ್ರಾಧಿಕಾರ ಮಾಡೋದ್ರಿಂದ ಗುಡಪಿಂದ್ರಾಗಿರ್ತಕ್ಕಂಥ ಒಂದು ಜೋಳಿಗೆಯ ಒಂದು ಒಂದು ಇದನ್ನ ಅವರು ಅವ್ರು ಪಡ್ಕೊಂಡಂಗಾಗುತ್ತೆ.
ಹ್ಮ್ ಹ್ಮ್ ಹೌದು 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 ಹೇಳಿ. ಅಲ್ಲಿ ನೀಲ್ಗಾರರ್ಗ ಅವ್ರ ಜೋಳಿಗೆ ಬೆತ್ತ ಕೊಟ್ಟಿರೋದು ಭಗವಂತನದ, ಅವ್ರದ ಕಿತ್ಕೊಂಡಾಗ ಆಗುತ್ತಾ? ಅದಕ್ಕೆ ಯಾವುದೇ ಕಾರಣಕ್ಕೂ ಅವ್ರಿಗೆ ಅನ್ಯಾಯ ಆಗೋದು ಬೇಡಿ. ದೇವಸ್ಥಾನದಲ್ಲಿ ಏನು ನಡೀತದೋ ಅದು ಹಿಂದಿನ ಕ್ರಮ ನಡ್ಕೊಂಡು ಹೋಗ್ಲಿ, ಯಾವುದು ನಮ್ಗೆ ಯಾರಿಗೂ ತೊಂದರೆ ಆಗೋದು ಬೇಡಿ. ನಮ್ಮ ರೈತರಿಗೆ ತೊಂದರೆ ಆದ ಅಥವಾ ಮುಖ್ಯಮಂತ್ರಿ ಅವ್ರಿಗೆ ಅವ್ರಿಗೆ ಏನಿರು ಅದು ಇದು ಅಂತಂತ ಇದಾದ ಯಾರಿಗೂ ಏನೂ ಆಗೋದು ಬೇಡಿ. ನಮ್ಮ ಯಾಕಪ್ಪ ಅಂದ್ರೆ ಅವರು ನಮ್ಮ ರೈತರ ಮಕ್ಳಿಯ, ಎಲ್ಲ ನಮ್ಮ ರೈತರ ಮಕ್ಳಿಯ. ಈಗ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ನಮ್ಮ ರೈತರ ಮಕ್ಕಳಿಗೆ ಅವರು ಇವತ್ತು ಅವರು ಅವರು ಅವರ ಇದರಲ್ಲಿ ಅವರು ರೈತರ ಸಂಘದಲ್ಲಿ ಇದ್ದದು. ಇವತ್ತು ಮುಖ್ಯಮಂತ್ರಿ ಆಗಿದ್ರು, ಅವರು ನಮ್ಮ ರೈತರ ಸಂಘದಲ್ಲಿ ಹೋರಾಟ ಮಾಡಿದವರು. ಅವ್ರಿಗೆಲ್ಲ ಪ್ರಪಂಚದ ಯಾವಾಗ ಗೊತ್ತಿದೆ. ಗೊತ್ತಿದ್ದು ನಾವು ಅವ್ರನ್ನ ಏನು ಕೀಳ ಮಾತಾಡಕ್ಕೆ ನಮ್ಗೆ ಇಷ್ಟ ಇಲ್ಲ. ಆ ಕಾರಣದಿಂದ ಇದನ್ನ ಕೈ ಬಿಟ್ಕೊಡ್ಬೇಕು ಅಂತಂತ ನಾನು ಅವ್ರಿಗೆ ಕೈ ಮುಗಿದು.